ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮೇಷರಾಶಿಯಲ್ಲಿ ಜನಿಸಿದವರ ಕುರಿತು ಒಂದು ಅತ್ಯಂತ ದಿವ್ಯ ರಹಸ್ಯವನ್ನು ನಿಮ್ಮ ಮುಂದೆ ತೆರೆದಿಡಲು ಬಂದಿದ್ದೇವೆ. ನಿಮ್ಮ ಮನೆಯೊಳಗೆ ಹಲವು ವರ್ಷಗಳಿಂದ ಸಂಚರಿಸುತ್ತಿರುವ ಒಂದು ಅತಿಶಯ ಶಕ್ತಿಯ ಬಗ್ಗೆ ನೀವು ಇಂದಿನವರೆಗೂ ತಿಳಿಯದೇ ಇರಬಹುದು. ಆದರೆ ಆ ದೈವಶಕ್ತಿ ನಿಮಗಾಗಿ ಎಷ್ಟೋ ಬಾರಿ ಕಣ್ಣೀರೆಲ್ಲ ಹರಿಸಿದೆ, ಕಾಪಾಡಿ ಅನೇಕ ಅಪಾಯಗಳಿಂದ ನಿಮ್ಮನ್ನು ಸುರಕ್ಷಿತವಾಗಿ ಹೊರತೆಗೆದಿದೆ. ನೀವು ಊಹಿಸಿಯೂ ನೋಡಿರ್ಲಿಕ್ಕಿಲ್ಲ. ನಿಮ್ಮ ಮನೆಯಲ್ಲಿ ಒಂದು ದೇವತಾ ಶಕ್ತಿ ನಿಂತು ಪ್ರತಿದಿನವೂ ನಿಮಗೆ ರಕ್ಷಣಾ ಕವಚವಾಗಿ ಕೆಲಸ ಮಾಡ್ತಾ ಇದೆ. ಆದರೆ ದುಃಖಕರ ಸಂಗತಿ ಏನಂದರೆ, ಆ ದೇವತೆಯನ್ನು ನೀವು ಇನ್ನೂ ಗುರುತಿಸಿಲ್ಲ. ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಅನರ್ಥಗಳು ಆಗಿದ್ವು, ಆದರೆ ಏನೋ ಒಂದು ಕಾಣದ ಶಕ್ತಿ ನಿಮ್ಮನ್ನು ಗಟ್ಟಿತಟ್ಟಾಗಿ ಹಿಡಿದು ರಕ್ಷಣೆ ಮಾಡಿತು.
ಅದೇ ಶಕ್ತಿ
ಜೀವನಕ್ಕೆ ಮೂರು ಅಸಾಧಾರಣ ಶುಭ ಸಂದೇಶಗಳನ್ನು
ತರುವುದಕ್ಕೆ ಸಿದ್ಧವಾಗಿದೆ. ಈ ಮೂರು ಶುಭ ಚಿಹ್ನೆಗಳು ನಿಮ್ಮ ಜೀವನವನ್ನು ಬೇರೆ ದಿಕ್ಕಿನಂತ ತಿರುಗಿಸಿ ಹೋಗುತ್ತೆ. ಇದುವರೆಗೆ ಅನುಭವಿಸಿದ ನೋವುಗಳೆಲ್ಲ ದೂರ ಆಗುತ್ತೆ.
ಆದ್ದರಿಂದ ನೀವು ಒಂದು ಕ್ಷಣ ಮನಸ್ಸನ್ನ ಒಂದು ಕ್ಷಣ
ಶಾಂತವಾಗಿರಿಸಿ ಈ ಮಾತುಗಳನ್ನು ಬಿಟ್ಟು ಬಿಡದೆ ಕೇಳಿ.
ನಿಮ್ಮ ಮನೆಯಲ್ಲಿ ತಿರುಗುತ್ತಿರುವ ಆ ದೇವತೆ ಯಾರು? ಆ ಶಕ್ತಿ ನಿಮಗೆ ಏನು ಸೂಚಿಸ್ತಾ ಇದೆ? ಆ ತಾಯಿಯ ಒಂದು ಪ್ರಸನ್ನತೆಗೆ ನೀವು ಏನು ಮಾಡಬೇಕು ಮತ್ತು ನಿಮ್ಮ ಪಾಲಿಗೆ
ಬಂದಿರುವ ಅದ್ಭುತ ಮೂರು ಶುಭ ವಾರ್ತೆಗಳು ಏನೇನು? ಎಲ್ಲ ವಿಷಯಗಳನ್ನು ನೀವು ನಿಧಾನವಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆಗ ನಿಮಗೆ ಎಲ್ಲ ಈ ಸಂಪೂರ್ಣವಾಗಿ ಈ ರಾಶಿಯವರು
ಈ ರಾಶಿಯವರು
ಮನಸ್ಥಿತಿ, ವಿಭಿನ್ನ ಮನಸ್ಥಿತಿ
ಅಪಾರ
ಇವರ ಗುಣ. ಭಾನುವಾರ,
ಗುರುವಾರ ಈ ಮೂರು ದಿನಗಳು ಇವರಿಗೆ ಅತ್ಯಂತ ಶುಭಕರವಾದ ದಿನಗಳು. ಹೊಸ ಕೆಲಸ ಆಗಲಿ, ನಿರ್ಧಾರ ಆಗಲಿ ಈ ದಿನಗಳಲ್ಲಿ ಮಾಡಿದರೆ ಫಲಿತಾಂಶ ಅನ್ನೋದು ಉತ್ತಮವಾಗಿದೆ. ಮೇಷರಾಶಿಯವರ ಮನಸ್ಸು ಸಮುದ್ರದಷ್ಟು ಆಳವಾಗಿರುತ್ತೆ. ಇವರ ಜ್ಞಾನ,
ಸಹನೆ ಇವುಗಳಿಗೆ ಮತ್ತಾರು ಸರಿಸಾಟಿಯಲ್ಲ. ಆದರೆ ಕೆಲವು ಸಮಯಗಳಲ್ಲಿ ಇತರರನ್ನು ನಂಬಿ ಮೋಸ ಪಡುವ ಸಂದರ್ಭ ಜಾಸ್ತಿ ಇವರ ಜೀವನದಲ್ಲಿ ಸಂಭವಿಸುತ್ತೆ. ಇದರಿಂದ ಕೆಲವೊಮ್ಮೆ ಇವರು ಹಿಂದಕ್ಕೆ ಸರಿಯುವ ಪರಿಸ್ಥಿತಿ ಕೂಡ ಬರುತ್ತೆ. ಆದರೆ ದೈವಶಕ್ತಿ ಅವರ ಜೊತೆ ಯಾವತ್ತೂ ನಿಂತಿರುತ್ತೆ. ಈ ರಾಶಿಯವರು ನಿಜಕ್ಕೂ ನಾನಾ ಗುಣಗಳಿಂದ ತುಂಬಿರುವ ಮಡಿಕೆಗಳಂತೆ ಯಾರನ್ನಾದರೂ ಸುಲಭವಾಗಿ ಹೊಂದಿಕೊಳ್ತಾರೆ. ಎಲ್ಲರ ಜೊತೆ ಸ್ನೇಹವನ್ನು ಬೆಳೆಸ್ತಾರೆ. ಯಾರು ಕಷ್ಟದಲ್ಲಿದ್ದರೂ ಕೂಡ ತಕ್ಷಣವೇ ಸಹಾಯಕ್ಕೆ ಬರ್ತಾರೆ. ಇವರಿಗೆ ದಯೆ, ಕರುಣೆ, ಪರೋಪಕಾರ ಈ ಗುಣಗಳು ರಕ್ತದಲ್ಲೇ ಇವೆ. ತಮ್ಮನ್ನು ತಾವು ತ್ಯಾಗ ಮಾಡಿ ಇತರರಿಗೆ ನೆರವಾಗುವ ಗುಣ ಇವರಲ್ಲಿ ಅಪಾರ.
ಆದರೆ ಈ ಜಗತ್ತು ಇವರ ಶುದ್ಧ ಹೃದಯವನ್ನು ಬಹಳ ಬಾರಿ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡುತ್ತೆ. ಇದರಿಂದ ಸಹಾಯ ಪಡೆದವರೇ ಹಿಂದೆ ಮುಂದೆ ಬಂದು ಗಾಯಪಡಿಸಿದ ಸಂದರ್ಭಗಳು ಅನೇಕ. ಆದರೂ ಈ ರಾಶಿಯವರು ತಮ್ಮ ಒಳ್ಳೆಯತನವನ್ನು ಬಿಟ್ಟು ಬಿಡದೆ ತಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಮುಂದುವರಿತಾ ಹೋಗ್ತಾರೆ. ಇವರ ಸಹನೆಯನ್ನು ಪರೀಕ್ಷಿಸುವುದು ಅಷ್ಟು ಸುಲಭವಲ್ಲ. ಎಷ್ಟು ದೊಡ್ಡ ಸಂಕಷ್ಟ ಬಂದರೂ ಕೂಡ ಜೊತೆಗೆ ಇರುವ ಯಾರನ್ನಾದರೂ ಕೈ ಬಿಡೋದಿಲ್ಲ, ಕಷ್ಟಕ್ಕೆ ಹೆದರಿ ಓಡೋದಿಲ್ಲ. ಬದಲು ತಮ್ಮ ಜನರನ್ನ ಹಿಡಿದು ನಿಲ್ಲಿಸುವ ಗುಣ ಇವರಲ್ಲಿದೆ. ಜೀವನದ 35ರಿಂದ 40 ವರ್ಷಗಳ ನಂತರ ಇವರ ಯೋಗ ಭಾಗ್ಯ ಪುಟಿದೊಳುತ್ತೆ. ಮನೆ, ವಾಹನ, ಹಣ, ಪದವಿ, ಗೌರವ ಇವುಗಳೆಲ್ಲ ಇವರ ಜೀವನದಲ್ಲಿ ನಿಧಾನವಾಗಿ ನೆಲೆಸುತ್ತೆ. ದೈವದ ಒಲವು ಇವರ ಮೇಲೆ ಹೆಚ್ಚಾಗುತ್ತೆ. ಈಗ ಮುಖ್ಯ ವಿಷಯಕ್ಕೆ ಬರೋದಾದರೆ, ನಿಮ್ಮ ಮನೆಯಲ್ಲಿರುವ ಆ ದೇವಿ ಯಾರು, ಆ ದೈವಶಕ್ತಿ ಯಾರು? ಪ್ರತಿ ಕುಟುಂಬಕ್ಕೂ ಒಬ್ಬ ಕುಲದೇವತೆ ಇರ್ತಾರೆ. ನಿಮ್ಮ ಕುಟುಂಬದ ರಕ್ಷಕ ಶಕ್ತಿನೇ ಅವರು. ನಮ್ಮ ಪೂರ್ವಿಕರು ಆ ದೇವತೆಯನ್ನು ಪೂಜೆ ಮಾಡಿ ಅವರಿಂದಲೇ ರಕ್ಷಣೆಯನ್ನು ಪಡೆದವರು. ಆದರೆ ಇಂದಿನ ಕಾಲದಲ್ಲಿ ನಗರ ಜೀವನದ ಒತ್ತಡದಲ್ಲಿ ಬಹಳ ಮಂದಿ ತಮ್ಮ ಕುಲದೇವತೆ ಯಾರು ಎಂಬುದನ್ನೇ ಮರೆತು ಬಿಟ್ಟಿದ್ದಾರೆ. ಇದೇ ದೊಡ್ಡ ತಪ್ಪು ನಾವು ಮಾಡ್ತಾ ಇರೋದು. ಕುಲದೇವತೆಯ ಆರಾಧನೆ ತಪ್ಪಿದಾಗ ನಮಗೆ ಸಮಸ್ಯೆಗಳು ಅನ್ನೋದು ಪ್ರಾರಂಭವಾಗುತ್ತೆ. ಹಣಕಾಸಿನ ನಷ್ಟ, ಕುಟುಂಬ ಕಲಹ, ವ್ಯವಹಾರದಲ್ಲಿ ಅಡ್ಡಿ, ಆರೋಗ್ಯ ಸಮಸ್ಯೆ, ದುಃಖ. ಮೇಷರಾಶಿಯವರಿಗೆ ವಿಶೇಷವಾಗಿ ಕಳೆದ 5 ದಿನಗಳಲ್ಲಿ ಹಣದ ವ್ಯತ್ಯಯ, ಅನಗತ್ಯ ಖರ್ಚು, ಆರ್ಥಿಕ ಒತ್ತಡ ಹೆಚ್ಚಾಗಿ ಬಂದಿರ್ತಾ ಇದೆ. ಇದರ ಮೂಲ ಕುಲದೇವತೆಯ ಸ್ಮರಣೆ ಕಡಿಮೆಯಾಗಿದ್ದು. ಕುಲದೇವತೆಯನ್ನು ನೆನೆಸೋದೇ ಇಲ್ಲ. ನಿಮ್ಮ ಮನೆಯಲ್ಲಿ ಕಳೆದ ವರ್ಷಗಳಲ್ಲಿ ಸಂಭವಿಸಬೇಕಾಗಿದ್ದ ಅನೇಕ ದೊಡ್ಡ ಅಪಾಯಗಳನ್ನು ಕೂಡ ಅಂತಿಮ ಕ್ಷಣದಲ್ಲಿ ತಪ್ಪಿಸಿದ್ದು ಈ ಕುಲದೇವತೆಯೇ. ನೀವು ಸಮ್ಟೈಮ್ಸ್ ಹೇಳ್ತಾ ಇದ್ದೀರಾ, ನಾನು ಒಂದು ಅದೃಷ್ಟದಿಂದ ಪಾರಾದೆ ಅಂತ. ಆದರೆ ಅದು ಅದೃಷ್ಟವಲ್ಲ, ಆ ದೈವವಾಣಿ, ನಿಮ್ಮ ನೆರಳಿನಂತಿರುವ ಕುಲದೇವಿ. ಹೀಗಾಗಿ ನೀವು ಈಗಲೇ ಮಾಡಬೇಕಾದ ಮೊದಲ ಕೆಲಸ, ನಿಮ್ಮ ಮನೆಯಲ್ಲಿ ಇರುವ ಹಿರಿಯರನ್ನು ಕೇಳಿ ನೋಡಿ, ನಿಮ್ಮ ಕುಲದೇವರು ಯಾರು ಅಂತ. ಅವರ ನಾಮಸ್ಮರಣೆ ಮಾಡಿ, ಮನಸ್ಸಿನಲ್ಲಿ ಆ ದೇವರನ್ನ ಪೂಜೆ ಮಾಡಿ. ಡೈಲಿ ಪೂಜೆ ಮಾಡಿ, ನೈವೇದ್ಯ ಮಾಡಿ, ಇವಿಷ್ಟೇ ಸಾಕು, ಅವರು ಪ್ರಸನ್ನ ಆಗ್ತಾರೆ. ಮುಂದಿನ 2 ದಿನಗಳಲ್ಲಿ 3 ದೊಡ್ಡ ಶುಭ ಸೂಚನೆ ನಿಮ್ಮ ಕಡೆಗೆ ಬರುತ್ತೆ. ಒಂದನೇದಾಗಿ, ಒಂದು ದೊಡ್ಡ ಅಡ್ಡಿ ಇಲ್ಲಿಂದ ನಿಮಗೆ ದೂರ ಆಗಿ ನೀವು ನಿರ್ಮಾಣ ಆಗ್ತೀರಾ. ಎರಡನೇದಾಗಿ, ಹಣದ ಪರಿವರ್ತನೆ. ನೀವು ನಷ್ಟದ ಕಡೆಗೆ ಹೋಗಿದ್ದ ಒಂದು ಭಾಗ್ಯ ಕೂಡ ನಿಮಗೆ ಮರುಕಳಿಸಿ ಬರುತ್ತೆ. ಮೂರನೇದು, ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಕಾರಾತ್ಮಕ ಬದಲಾವಣೆ ಕಾಣಸಿಗುತ್ತೆ.
ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಎಲ್ಲ ಮೇಷರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗುತ್ತೆ. ಮತ್ತು ನಿಮ್ಮ ಕುಲದೇವತೆ ಯಾರು ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.